ಈಗ ಅಖಾಡಕ್ಕಿಳಿರುವಂಥ SIT ತನಿಖೆಯ ಸವಾಲುಗಳು ಹೇಗಿರುತ್ತೆ ಅಂತ ಸರ್ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು. ಈಗ 20 ವರ್ಷಗಳ ಹಿಂದಿನ ಕಳೆಬರ ಹಿಂದಿನ ಸತ್ಯ ಬಯಲಿಗೆ ಬರುತ್ತಾ ಅಂತ ಇವಾಗ ಸಾರ್ವಜನಿಕ ವಲಯದಲ್ಲಿ ತುಂಬಾ ಕ್ಯೂರಿಯಾಸಿಟಿ ಇರೋದು. ಒಬ್ಬ ವ್ಯಕ್ತಿ ಬರ್ತಾನೆ, ನಾನು ಆ ಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದೆ, ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ ಅಂತ ಹೇಳಿ ಇಷ್ಟು ದಿನ ಆದ್ಮೇಲೂ ಕೂಡ ಕೋರ್ಟಿಂದನೇ ಡೈರೆಕ್ಷನ್ ಬರಬೇಕಾ ಅದನ್ನ ತೆಗ್ಸಿ ಅಂತ ಹೇಳಕ್ಕೆ, ಅಥವಾ ಪೊಲೀಸರು ಕ್ರಮವನ್ನ ಇಮಿಡಿಯೇಟ್ ಆಗಿ ಕೈಗೊಳ್ಬೋದಾಗಿತ್ತಾ? ಇಂಥದ್ದೊಂದು ಪ್ರಶ್ನೆ ಇದೆ. ಯಾಕೆ ಡಿಲೇ ಆಗ್ತಿದೆ?
ಅಲ್ಲ, ಇಲ್ಲಿವರೆಗೆ ಅವರು ಫಿರ್ಯಾದಿಯನ್ನು ಕೊಡಲಿಲ್ಲ ಯಾವುದೋ ನೂರಾರು ಕಾರಣಗಳಿಂದ.
ಹಾ ಹ್ಮ್
ಅದ್ರ ಬಗ್ಗೆಯೂ ಸಂಕ್ಷಿಪ್ತವಾಗಿ ವಿಚಾರಣೆ ನಡಿಬೇಕಾಗ್ತದೆ.
ಹ್ಮ್
ಬಾಡಿ ಎಕ್ಸ್ಯೂಮ್ ಮಾಡಬೇಕಾದ್ರೆ ಕೋರ್ಟಿಂದ ಪರ್ಮಿಷನ್ ಬೇಕಾಗಿಲ್ಲ. ಈಗ ಕ್ರಿಮಿನಲ್ ಒನ್ಸ್ ಆ ಕ್ರೈಮ್ ರಿಜಿಸ್ಟರ್ ಆಗೋಗ್ಬಿಟ್ರೆ ಪೊಲೀಸ್ನವ್ರಿಗೆ ಇಂಡಿಪೆಂಡೆಂಟಾಗಿ ಪವರ್ಸ್ ಇದೆ.
ಹ್ಮ್
ಅದನ್ನು ಕಂಪ್ಲೀಟಾಗಿ ಎಕ್ಸಾಮ್ ಮಾಡಿ ಏರ್ಪಾಡು ಮಾಡಿ
ಹ್ಮ್ ಬಟ್ ಆತ ಕೋರ್ಟ್ಗೆ ಹೋಗಿರೋದ್ರಿಂದ ಕೋರ್ಟಿಂದನೇ ಡೈರೆಕ್ಷನ್ ಬರಬೇಕು ಅಂತ ಒಂದು ವಾದ ಇದೆ, ಅದು ನಿಜನಾ ಸರ್?
ಅದೇ ತನಿಖೆ ಇದೆಯಲ್ಲ, ಇನ್ವೆಸ್ಟಿಗೇಷನಲ್ಲಿ ಯಾವ ಕೋರ್ಟು ಇನ್ಕ್ಲೂಡಿಂಗ್ ಸುಪ್ರೀಂ ಕೋರ್ಟಿಗೆ ಆಲ್ಸೋ ಇಂಟರ್ಫಿಯರ್ ಮಾಡೋಕ್ಕೆ ಅಧಿಕಾರ ಇಲ್ಲ.
ಹಾಂ ಓಕೆ. ಹಾಂ
ಆದರೆ ರಿಪೋರ್ಟ್ ಬಂದಾಗ ರಿಪೋರ್ಟ್ ಮೇಲ್ಗಡೆ ಏನು ಅಂತ ವಿಚಾರ ನೋಡೋ ವಿಚಾರ ಅದು ಬೇರೆ. ಆ ಕಾರಣದಿಂದಾಗಿ ತನಿಖೆಗೆ ಕೋರ್ಟ್ನವರು ತಡೆ ಹಿಡಿಯೋದಾಗಲಿ ತಡೆ ಹಿಡಿಯಬಹುದು ಅಂತ ವಿಚಾರಗಳು ಬಂದಾಗ ಇದು ಕೊಂದಿದ್ದಾರೆ, ಭಾಳಷ್ಟು ಜನರನ್ನು ಸುಟ್ಟಾಕಿದ್ದಾರೆ, ಹೂತಿದ್ದಾರೆ, ಇವುಗಳೆಲ್ಲ ವಿಚಾರ ಇದ್ದಾಗ ತನಿಖೆ ಆಗಬೇಕಾಗ್ತದೆ.
ಹ್ಮ್ ಹೂತಿದ್ದಾರೆ,
ಅದು ಎಷ್ಟು ಮಟ್ಟಿಗೆ ನಿಜ ಇದ್ದರೆ ಯಾರ್ಯಾರು ಇದಕ್ಕೆ ಸಂಬಂಧಪಟ್ಟಿದ್ದಾರೆ ಅವ್ರ ಮೇಲೆಲ್ಲ ಆ್ಯಕ್ಷನ್ ತೊಗೊಂಡು ಮುಂದಿನ ಕ್ರಮ ತಗೊಳ್ಳೋಕ್ಕೆ ಇದು ಅಧಿಕಾರ ಇದೆ.
ಹ್ಮ್ ಹ್ಮ್ ಹ್ಮ್
ಅದು ಮಾಡಿ
ಈಗ ಡಿಲೇ ಆಗ್ತಿರೋದು ಒಂದು ವಿಷಯ.
ಒಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ ಸಾಹೇಬ್ರ, ನೆನಪಾರಿ ಬರೋದು. ನಾವು ಸಬ್ ಡಿವಿಷನಲ್ ಮ್ಯಾಜಿಸ್ಟ್ರೇಟ್ ಕಡೆಯಿಂದ ಒಂದು ರಿಕ್ವೆಷನ್ ಕೊಡ್ತೇವೆ ಡೆಡ್ ಬಾಡಿ ಎಕ್ಸ್ಯೂಮ್ ಮಾಡಬೇಕಾದ್ರೆ.
ಹ್ಮ್ ಹ್ಮ್
ಅವನ ಪ್ರೆಸೆನ್ಸ್ನಲ್ಲಿ ನಾವು ಎಕ್ಸ್ಯೂಮ್ ಮಾಡ್ತೇವೆ. ಅವರೇ ಪಂಚನಾಮ ಮಾಡಬೇಕು ಡೆಡ್ ಬಾಡಿದು. ಸಬ್ ಡಿವಿಷನ್ ಮ್ಯಾಜಿಸ್ಟ್ರೇಟೇ ಅವರೇ ಪಂಚನಾಮ ಮಾಡಬೇಕು.
ಅದೇ
ಅವರು ಪಂಚರ್ ಸಮಕ್ಷಮ ನಾವು ಪೊಲೀಸರು ಇರ್ತೇವೆ, ಫಾರೆನ್ಸಿಕ್ ಲ್ಯಾಬ್ನವರು ಇರ್ತಾರೆ, ಟೀಮ್ ಆಫ್ ಡಾಕ್ಟರ್ಸ್ ಇರ್ತದೆ. ಯಾಕಂದರೆ ಅದು ಡಿಕಂಪೋಸ್ ಆಗಲಿ ಎಲ್ಲ ತೊಗೊಂಡು ಹೋಗಿ ಅಲ್ಲಿ ಪೋಸ್ಟ್ ಮಾರ್ಟಮ್ ಮಾಡುವಂಥ ಪ್ರಸಂಗ ಬರೋದಲ್ಲ. ಹೀಗಾಗಿ ಆ ಟೀಮನ್ನು ಅಲ್ಲೇ ಕರೆಸ್ತೀವಿ ನಾವು. ಈಗ ಎಲ್ಲರ ಎದುರಿಗೆ ಆಗ್ತದೆ ಆ ಥರ ತನಿಖೆ.
ಸರಿ.
ಅವರು ಸಬ್ ಡಿವಿಷನ್ ಮ್ಯಾಜಿಸ್ಟ್ರೇಟ್ ಅಂದರೆ ಕೋರ್ಟ್ ಅಲ್ಲ, ಅವರು ಅಂದರೆ ಸಬ್ ಜುಡಿಷಿಯರಿ,
ಹಾಂ, ಪ್ಯಾರಾ ಜುಡಿಷಿಯಲ್.
ಓಕೆ
ಅದಕ್ಕೆ ತಹಸೀಲ್ದಾರ್, ಅಸಿಸ್ಟೆಂಟ್ ಕಮಿಷನರ್ ಇದ್ದಾರಲ್ಲ, ಅವರುಗಳು ಅದಕ್ಕೆ ಸಂಬಂಧಪಟ್ಟಿರುತ್ತಾರೆ.
ಹಾಂ, ಅವ್ರದ್ದು
ಓಕೆ.
ನ್ಯಾಯಾಲಯದಲ್ಲಿ ನೇರವಾಗಿ ಅಲ್ಲ ಅಂತ ಇನ್ನಿನ್ನು ಕೇಳಿಕೊಟ್ಟು
ಈಗ ಆ ವ್ಯಕ್ತಿಗೆ ರಕ್ಷಣೆ ಕೊಡುವಂಥದ್ದು ಮತ್ತೆ ಆ ಜಾಗವನ್ನ ಸೆಕ್ಯೂರ್ ಮಾಡೋದು, ಇಷ್ಟು ದಿನ ಆಯಿತು, ಸಾಕ್ಷಿ ನಾಶ ಆಗುವಂಥ ಚಾನ್ಸಸ್ ಇರ್ಬೋದು, ಆತ ಹೇಳಿರೋದು ನಿಜಾನ ಸುಳ್ಳ ಅನ್ನೋದಕ್ಕೆ ತನಿಖೆ ಆಗ್ಬೇಕಾಗತ್ತೆ. ಬಟ್ ನಾನು ಆ ಧರ್ಮಸ್ಥಳ ಅರಣ್ಯ ಭಾಗದಲ್ಲಿ ಹೂತಿಟ್ಟಿದ್ದೀನಿ ಅಂತ ಹೇಳಿರೋದ್ರಿಂದ ಅದೇನು ಸಾವಿರಾರು ಎಕರೆ ಇಲ್ಲ, ಹಾಗಾಗಿ ಆ ಜಾಗವನ್ನ ಸೆಕ್ಯೂರ್ ಮಾಡುವಂಥ ನಿಟ್ಟಲ್ಲಿ ತಕ್ಷಣ ಕ್ರಮ ಆಗ್ಬೇಕಾಗಿತ್ತಲ್ವಾ?
ಆಗಬೇಕಾಗಿತ್ತು. ಈಗ ಯಾಕೆ ಫಿರ್ಯಾದಿ ಕಂಪ್ಲೇಂಟ್ ಯಾಕೆ ಕೊಟ್ಟಿಲ್ಲ ಅಂತ ಹೇಳೋ ವಿಚಾರ.
ಹ್ಮ್
ಇಷ್ಟು ವರ್ಷ ಇದ್ದು ತಿಳುವಳಿಕೆಯಲ್ಲಿ ಇದ್ದರೂ ಅವನ ಮೇಲೆ ಏನು ಪ್ರಭಾವ ಇತ್ತು? ಅದು ಒಂದು ಎರಡು ಡೆಡ್ ಬಾಡಿ ಅಲ್ಲ, ನೂರಾರು ಡೆಡ್ ಬಾಡಿಗಳನ್ನು ಅಲ್ಲಿ ಇದೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅಟ್ಲೀಸ್ಟ್ ಅವನ ಅಂಥ ವಿಚಾರಗಳಿದ್ದರೆ ಬೇರೆಯವರಿಗೆ ಅವನಿಂದ ಸ್ವಂತವಾಗಿ ಬುದ್ಧಿ ಕಂಪ್ಲೇಂಟ್ ಕೊಡಲಿಕ್ಕೆ ಆಗಲಿಲ್ಲ ಅಂದರೆ ಅವರು ಬೇಕಾದವರಿಗೆ ಕಂಪ್ಲೇಂಟ್ ಹೇಳಿ ಅದನ್ನು ಮಾಡಿಸಬೇಕಾಗಿತ್ತು.
ಹ್ಮ್ ಹ್ಮ್
ಮಾಡಿನೂ ಅವರ ವ್ಯವಹಾರದಲ್ಲಿ ನಾನು ಮಾತಾಡಿದಾಗ ನೋಡ್ತಾ ಇದ್ದೆ ಮಾಧ್ಯಮದಲ್ಲಿ, ಕೆಲವು ಪೊಲೀಸ್ನವರಿಗೆ ಅದರ ಬಗ್ಗೆ ರಿಪೋರ್ಟ್ ಮಾಡಿದ್ರು ಪೊಲೀಸ್ನವರು ಆ್ಯಕ್ಷನ್ ತೊಗೊಳ್ತಿಲ್ಲ ಅಂತೇಳಿ ಭಾಳ
ಹ್ಮ್ ಹ್ಮ್
ಹೌದು.
ಆಶ್ಚರ್ಯದ ವಿಚಾರ.
ಹ್ಮ್
ಈ ರೀತಿ ನಡೆದದ್ದು ನಾವೇನು ಕೇಳೇ ಇರಲಿಲ್ಲ.
ಹ್ಮ್
ಸಾಹೇಬ್ರು ಭಾಳ ವರ್ಷಗಳಿಂದ ನನಗೂ ಗೊತ್ತು, ಭಾಳಷ್ಟು ಇದರಲ್ಲಿ ಇನ್ವೆಸ್ಟಿಗೇಷನಲ್ಲಿ ಮಾಡಿದ್ದಾರೆ, ಸಕ್ಸಸ್ಫುಲ್ ಆಗಿ ಮಾಡಿದ್ದಾರೆ. ಒಂದು ಎರಡನೇದು, ದೇವರದಿಂದ ಈಗ ವಿಜ್ಞಾನ ಭಾಳ ಡೆವಲಪ್ ಆಗಿದೆ.
ಹೌದು.
ಎಸ್,
ಅದರಿಂದ ಕಂಡುಹಿಡಿಯೋದಕ್ಕೆ ಅಂಥ ಇದೇನಿಲ್ಲ. ಈಗ ಲೈ ಡಿಟೆಕ್ಷನ್ ಟೆಸ್ಟು, FSL ಅವು ಇವುಗಳೆಲ್ಲ ಭಾಳಷ್ಟು ಇದು ಮಾಡ್ತಾರೆ. ಈಗ DNA ಟೆಸ್ಟ್ಗಳು ಆವಾಗ ಅಂಥ ಇದು ಪರ್ಫಾರ್ಮ್ ಇರಲಿಲ್ಲ, ಈಗ 100%.
DNA ಇರಲಿಲ್ಲ ಬ್ರದರ್ ಸಾಹೇಬ್ರೆ, DNA ಇರಲಿಲ್ಲ ಅವಾಗ. ನಾವು ಸ್ಕಲ್ ತೊಗೊಂಡು ಸೂಪರ್ ಇಂಪೋಸಿಷನ್ ಮಾಡ್ತಿದ್ವಿ, ಅದಕ್ಕೆ ಇದು ಹಚ್ಚಿ ಭಾಳ ಕಷ್ಟಪಡ್ತಿದ್ವಿ ನಾವು.
ಅದೇ ಈಗ 100% ರಿಸಲ್ಟ್, ಅದು 100% ಕೊಡ್ತಾರೆ.
ಈಗೆಲ್ಲ ಏನು ಇದು ಇದೆ ಅಲ್ಲ ಬ್ರದರ್, ಇದೊಂದಿದ್ರೆ ಸಾಕು.
ಹಾಗೆ ಸೈನ್ಸು ಅಷ್ಟು ಡೆವಲಪ್ ಆಗಿದೆ. ದುರಾದೃಷ್ಟ ಈ ಕೇಸಲ್ಲಿ ನಾನು ಕೇಳೋದಾದರೆ, ಇಷ್ಟು ನೂರಾರು ಹಣಗಳನ್ನು ಹೊತ್ತಿದ್ರೂ ಸಹ ಏಕೆ ಆ್ಯಕ್ಷನ್ ತಗೊಳ್ಳಿಲ್ಲ ಅಂತ ಹೇಳಿದರೆ, ಇದು ಭಾರತದಲ್ಲಿ ಪ್ರಪ್ರಥಮವಾಗಿ ಇಂಥದ್ದೊಂದು ಘಟನೆ ನಡೆದಿದ್ದರೆ ಇಂಥ ಘಟನೆ ನಡೆದಿದೆ, ಅದನ್ನು ಯಾಕೆ ಮಾಡಿಲ್ಲ ಅಂತ ಹೇಳೋದು ವಿಚಾರ. ಅವನಿಗೆ ರಕ್ಷಣೆ ಪೊಲೀಸರು ಕೊಟ್ಟೇ ಕೊಡ್ತಾರೆ 100ಕ್ಕೆ 100 ಭಾಗ. ಕಾರಣ ಏನಂದರೆ, ಯಾರಾದರೂ ದುರಾದೃಷ್ಟಗಳು ಅವರ ಮೇಲೆ ಅಟ್ಯಾಕ್ ಮಾಡಿ ನಾಳೆ ತೊಂದರೆ ಮಾಡಬಾರ್ದು ಅಂತ ಹೇಳೋ ಉದ್ದೇಶ ಮಾಡ್ತಾರೆ.